ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಅಂದ್ರೆ ಟಾಪಿಕ್ ಏನು ಅಂತ ಹೇಳಿದ್ರೆ, ನಿಮ್ಮ ತುಂಬಾ ಇಷ್ಟಪಡುವಂತ ವ್ಯಕ್ತಿ ಸಡನ್ಲಿ ನಿಮ್ಮನ್ನ Reject ಮಾಡಿದಾಗ, ನೀವು ಬೇಡ, ಇಲ್ಲಿಗೆ ಸ್ಟಾಪ್ ಮಾಡಿ, ನಮ್ಮ ರಿಲೇಶನ್ಶಿಪ್ಪೇ ಬೇಡ ಅಂತ ಯಾರಾದ್ರೂ ಸಡನ್ಲಿ ನಿಮಗೆ ಈ ತರ ಅಪೋಸ್ ಮಾಡಿದಾಗ, ಸೊ ಆ ಟೈಮಲ್ಲಿ ಏನ್ ನಾವು ಡಿಸೈಡ್ ಮಾಡ್ಬೇಕಾಗತ್ತೆ, ಸೊ ಹೇಗಿರ್ಬೇಕಾಗತ್ತೆ, ಹೇಗೆ ರಿಯಾಕ್ಟ್ ಮಾಡ್ಬೇಕು? ಸೊ ಎಷ್ಟೋ ಜನಗಳಿಗೆ ಇದು ಸ್ವಲ್ಪ ಕನ್ಫ್ಯೂಷನ್ಸ್ ಇರುತ್ತೆ. ಬೇಡ ಅಂದಾಗ ಏನ್ ಮಾಡ್ಬೇಕು ಅನ್ನೋದೇ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಇಲ್ಲಿ ನಿಮ್ಗೆ ನಾಲ್ಕರಿಂದ ಐದು ಟಿಪ್ಸ್ ನ ಶೇರ್ ಮಾಡ್ತೀನಿ. ವೆರಿ ಯೂಸ್ಫುಲ್ ಆಗಿರುವಂತ ಟಿಪ್ಸ್ ಇದೆ. Because ಯಾವ ವ್ಯಕ್ತಿ ಯಾವ ಸಮಯದಲ್ಲಿ ಬದಲಾಗ್ತಾನೆ ಗೊತ್ತಾಗಲ್ಲ ನಮ್ಗೆ, ರೈಟ್? ಸೊ ಹಂಗಿರ್ಬೇಕಾದ್ರೆ ಈ ಒಂದು ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ನಿಮ್ಗೆ. ವಿಡಿಯೋ ಕೊನೆ ತನಕ ನೋಡಿ ಅಂಡ್ ನೋಡಿದ್ಮೇಲೆ ಏನ್ ಅನ್ನಿಸ್ತು ಅದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಒಂದೊಂದು ಪಾಯಿಂಟ್ ನೋಡ್ತಾ ಹೋಗೋಣ. ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಶೇರ್ ಮಾಡಿರ್ತೀನಿ, ಕಾಂಟ್ಯಾಕ್ಟ್ ಮಾಡಬಹುದು. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ತಕ್ಷಣ ನೀವು ಅವರಿಗೆ ಎಮೋಷನಲಿ ಆಗಿ ರಿಯಾಕ್ಟ್ ಮಾಡಕ್ಕೆ ಹೋಗ್ಬೇಡಿ. ಈಗ ಸಪೋಸ್ ಅವ್ರು ಹೇಳ್ಬಿಡ್ತಾರೆ ನಮ್ಗೆ, ಇನ್ಮೇಲಿಂದ ಈ ರಿಲೇಶನ್ಶಿಪ್ ಮುಂದುವರಿಯೋದು ಬೇಡ, ಇಲ್ಲಿಗೆ ಸ್ಟಾಪ್ ಮಾಡೋಣ ಅಂದಾಗ ಯಾವುದೇ ಕಾರಣಕ್ಕೂ ನೀವು ಎಮೋಷನಲಿ ಮೂವ್ ಆನ್ ಆಗಕ್ ಹೋಗ್ಬೇಡಿ. ಆಲ್ ಆಫ್ ಅ ಸಡನ್ ನಿಮ್ಗೆ ತುಂಬಾ ಇಷ್ಟಪಡುವಂತ ವ್ಯಕ್ತಿ, ನೀವೇ ಪ್ರಪಂಚ ಅನ್ಕೊಂಡಿರ್ತೀರಾ, ಎಲ್ಲಾ ಅವ್ರ ಬಗ್ಗೆ ಡ್ರೀಮ್ ಅನ್ಕೊಂಡಿರ್ತೀರಾ, ಎಲ್ಲಾ ಅಂದಿರ್ತಕ್ಕಂಥ ವ್ಯಕ್ತಿ ಸಡನ್ಲಿ ನಿಮ್ಗೆ ಬೇಡ ಅಂತಂದಾಗ ಸಹಜವಾಗಿ ಕಣ್ಣೀರು ಮತ್ತೆ ಬೇಸರ ಮತ್ತೆ ಪ್ರಪಂಚನೇ ಮುಳುಗೋಯ್ತು ಅನ್ನೋ ಲೆಕ್ಕದಲ್ಲಿ ಬರುತ್ತೆ ಮನಸ್ಸಿಗೆ ಅದು. Because emotionally connect ಆಗಿರ್ತೀವಿ, that's reason ಈ ತರ ಫೀಲ್ ಆಗತ್ತೆ. ಆದ್ರೆ ನಾವ್ ಎಷ್ಟು ಕೇರ್ ಮಾಡ್ತಾ ಇದೀವಿ, ಎಷ್ಟು ಲವ್ ಮಾಡ್ತಾ ಇದ್ದಿದ್ದು ಅವ್ರಿಗೆ ಆ ಸಮಯದಲ್ಲಿ ಹೇಳುವಂತ ಅವಶ್ಯಕತೆ ಇಲ್ಲ. ಈಗ ನೀವು ಸಪೋಸ್ ಎಮೋಷನಲಿ ಆದಾಗ ಅವರೊಟ್ಟಿಗೆ ನೀವೇನೇ ಕನ್ವರ್ಸೇಷನ್ ಮಾಡಿದಾಗ ಜಗಳ ಆಗುವಂತ ಸಾಧ್ಯತೆ ಇರುತ್ತೆ, ಇನ್ನು ಏನ್ ಪರಿಸ್ಥಿತಿ ಇರುತ್ತೆ ಅದನ್ನು ಮೀರುವಂತ ಸಾಧ್ಯತೆ ಇರುತ್ತೆ. ಸೊ ಆ ಕಾರಣಕ್ಕೆ ನೀವು ಎಮೋಷನಲಿ ಯಾವುದೇ ಕಾರಣಕ್ಕೂ ರಿಯಾಕ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಸ್ಟಾಪ್ ಆಗಿ ಅಲ್ಲಿ ಏನು ಮಾತಾಡ್ಲಿಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಏನಂದ್ರೆ ಅವರ ನಿರ್ಧಾರ ಏನಿರುತ್ತಲ್ಲ ಅದನ್ನ ನಾವು ರೆಸ್ಪೆಕ್ಟ್ ಮಾಡ್ಬೇಕು. ಅವ್ರೇನ್ ನಿರ್ಧಾರ ತಗೊಂಡಿದ್ದಾರೆ ಅದ್ರ ಬಗ್ಗೆ ನಾವು ಬೇಕಾದ್ರೆ ಪ್ರಶಂಸೆ ಮಾಡೋಣ, ಲೈಕ್ ಅವರಿಗೆ ವಿಶ್ ಮಾಡೋಣ. ಆದ್ರೆ ಆ ಟೈಮಲ್ಲಿ ನಾವು ನಮ್ಮ ಪ್ರೀತಿ ಬಗ್ಗೆ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ. ಆಕ್ಚುಲಿ ನಾವ್ ಹಂಗ್ ಲವ್ ಮಾಡ್ತಾ ಇದ್ದಿದ್ವಿ, ಹಿಂಗ್ ಕೇರ್ ಮಾಡ್ತಾ ಇದ್ದಿದ್ದು ಅಂತ ಹೇಳಿ ನೋಡಿ, ಯಾರ ಪ್ರೀತಿಗೆ ನಮಗೆ ಹಕ್ಕಿಲ್ಲ. ಅವ್ರು ಬೇಡ ಅಂದಿದ್ರೆ ಅವರ ಆಯ್ಕೆಯನ್ನ ನಾವು ಗೌರವ ಮಾಡ್ಬೇಕು. ಈಗ ನಾವು ಅಗ್ರಿಮೆಂಟ್ ಮಾಡೋ ಒಂದು ಇದು ಇಲ್ಲ. ಆಕ್ಚುಲಿ ಏನಂದ್ರೆ ಅಗ್ರಿಮೆಂಟ್ ಮಾಡ್ಕೊಂಡೇನ್ ಬಂದಿಲ್ಲ, ಜೊತೆಗೆ ಹುಟ್ಟಬೇಕಾದ್ರೆ ಜೊತೆಗೆ ಹುಟ್ಟಿಲ್ಲ, ಏನೋ ಕಂಫರ್ಟ್ ಆಗತ್ತೆ ಅವ್ರೊಟ್ಟಿಗಿದ್ರೆ ಒಂದ್ ಲೈಫ್ ಜರ್ನಿ ಹೀಗಿರತ್ತೆ ಅಂತ ಅನ್ಕೊಂಡು ಹೋಗ್ತಾ ಇದ್ದಿದ್ದು ಅಷ್ಟೇನೆ. ಬಟ್ ಅವ್ರಿಗದು ಕಷ್ಟ ಆಗ್ತಿದೆ ಅಂದಾಗ ಅವ್ರದನ್ನ ಏನೋ ಒಂದು ಡಿಸಿಷನ್ ತಗೊಂಡಿರ್ಬೇಕಾದ್ರೆ ನಾವಲ್ಲಿ ಏನ್ ಮಾಡ್ಬೇಕು, ಅವರ ಡಿಸಿಷನ್ಗೆ ರೆಸ್ಪೆಕ್ಟ್ ಮಾಡ್ಬೇಕು, ಯಾರಿಗೂ ಬಲವಂತ ಮಾಡಬಾರ್ದು ಅಂಡ್ ನಮ್ಮಿಂದ ಯಾರಿಗೂ ಪ್ರಾಬ್ಲಮ್ ಆಗ್ಬಾರ್ದು. ಸೊ ಇದು ಒಂದು ಮೇಜರ್ ಥಾಟ್ ಇಟ್ಕೊಂಡು ಹೋಗ್ಬೇಕಾಗತ್ತೆ, ಕರೆಕ್ಟ್? ಅಂಡ್ ಅಲ್ಲಿ ಆ ಟೈಮಲ್ಲಿ ನಾವು ಒಂದು ಮೆಚೂರ್ಡ್ ಆಗಿ ಯೋಚನೆ ಮಾಡ್ಬೇಕಾಗತ್ತೆ. ಕೆಲವ್ರು ಏನ್ ಮಾಡ್ಕೊಳ್ತಾರೆ, ಆ ಟೈಮಿಗೆ ಜಗಳ ಮಾಡಕ್ ಶುರು ಮಾಡ್ತಾರೆ, ಮತ್ತೊಂದ್ ಇನ್ನೊಂದ್ ಮಾಡಕ್ ಶುರು ಮಾಡ್ತಾರೆ. ಸ್ವಲ್ಪ ಕುತ್ಕೊಂಡು ಯೋಚನೆ ಮಾಡ್ಬೇಕಾಗತ್ತೆ, ಏನ್ ಮಾಡ್ಬೇಕು ನೆಕ್ಸ್ಟ್ ಅಂತ, ರೈಟ್? ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಏನು ಅಂತ ಹೇಳಿದ್ರೆ, ಆ ನೀವು ನಿಮ್ಮನ್ನ ನೀವು ಆ ಟೈಮಲ್ಲಿ ಪ್ರೂವ್ ಮಾಡ್ಲಿಕ್ಕೆ ಹೋಗ್ಬೇಡಿ. ನೋಡಿ, ಪ್ರೂವ್ ಮಾಡೋ ಭರದಲ್ಲಿ ಅಗೇನ್ ಎಮೋಷನಲಿ ಆಗ್ತೀರಾ, ಅಗೇನ್ ನಿಮ್ಮೊಳಗಡೆ ಒಂದು ಆತಂಕ ಶುರು ಆಗತ್ತೆ. ಅಂಡ್ ನೀವು ಪ್ರೂವ್ ಮಾಡಿ ಏನ್ ಪ್ರಯೋಜನ ಸಿಗತ್ತೆ? ಲೈಕ್ ಆಲ್ರೆಡಿ ಅವರು ಡಿಸೈಡ್ ಆಗಿದ್ದಾರೆ, ರೈಟ್? ನಾನು ಅಗೇನ್ ಹೇಳ್ತಿದ್ದೀನಿ, ನೀವು ನಿಮ್ಮನ್ನ ಪ್ರೂವ್ ಮಾಡೋ ಕಾಲ ಅಲ್ಲ, ಮೂವ್ ಆನ್ ಆಗುವಂತ ಕಾಲ ಆಕ್ಚುಲಿ. ಈಗ ನೀವು ಅವರು ಡಿಸೈಡ್ ಮಾಡಿದ್ಮೇಲೆ, ಮೆಂಟಲಿ ಫಿಕ್ಸ್ ಆಗಿದ್ದಾರೆ ಅಂದ್ಮೇಲೆ, ಅಗೇನ್ ನೀವು ಅವ್ರ ಹತ್ರ ಸಾರಿ ಕೇಳ್ಕೊಂಡು ನಾನು ಹಾಗಿಲ್ಲ, ಹಾಗಿದ್ದೀನಿ, ಹಂಗೆ ಹಿಂಗೆ ಅಂತೇಳಿ ನೀವು ಅವರಿಗೆ ಪ್ರೂವ್ ಮಾಡೋದಕ್ಕಿಂತ ಮೂವ್ ಆನ್ ಆಗಿ ಅಲ್ಲಿಗೆ ಇಲ್ಲಿಗೆ ಮುಗೀತು. ಋಣ ಎಲ್ಲಿ ತನಕ ಇತ್ತು ಅಲ್ಲಿ ತನಕ ಇತ್ತು ಲೈಫ್ ಅಲ್ಲಿ. ಸೊ ಇಲ್ಲಿಗೆ ಎಲ್ಲ ಮುಗೀತು, ಜಸ್ಟ್ ಮೂವ್ ಆನ್ ಆಗ್ಬೇಕು ಅಷ್ಟೇನೆ. ಕಣ್ಣೀರು ಸರಿ, ದುಃಖನೂ ಸರಿ, ಒಂಟಿತನನೇ ಸರಿ, ಅದ್ರೊಟ್ಟಿಗೆ ಮೂವ್ ಆನ್ ಆಗ್ಬೇಕು. ಈ ಮೆಚುರಿಟಿಯಲ್ಲಿ ನೀವು ಇರ್ಬೇಕಾಗತ್ತೆ. Because ಅವ್ರಿಗೆ ನೀವು ಬೇಡ ಅಂದ್ಮೇಲೆ ಏನ್ ಪ್ರೂವ್ ಮಾಡಿ ಏನ್ ಪ್ರಯೋಜನ ಬರುತ್ತೆ? ಇದು ಥರ್ಡ್ ಪಾಯಿಂಟ್. ನೆಕ್ಸ್ಟ್, ನಿಮ್ಮ ಮೇಲೆ ಫೋಕಸ್ ಮಾಡಿ, ವೆರಿ ಇಂಪಾರ್ಟೆಂಟ್. ಇಲ್ಲಿ ಎಷ್ಟೋ ಜನ ಏನಾಗ್ಬಿಡ್ತಾರೆ ಅಂದ್ರೆ ಎಡವು ಬಿಡ್ತಾರೆ, ಅವ್ರ ಮೇಲೆ ಫೋಕಸ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅವ್ರು ಮಾಡೋದು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅಗೇನ್ ಹಳೆ ನೆನಪುಗಳು, ಅಗೇನ್ ಅವರ ಆಣೆ ಪ್ರಮಾಣ, ಮತ್ತೊಂದು ಇನ್ನೊಂದು. Because ಹಿಂಗ್ ಮಾಡೋದ್ರಿಂದ ಏನಾಗುತ್ತೆ, ಅಗೇನ್ ಚಾನ್ಸಸ್ ಇರುತ್ತೆ ನೀವು ಡಿಪ್ರೆಷನ್ಗೆ ಹೋಗುವಂತ, ರೈಟ್? ಸೊ ಇಲ್ಲೇನ್ ಮಾಡ್ಬೇಕು, ಹೊಸ ಗುರಿ, ಹೊಸ ಫ್ರೆಂಡ್ ಸರ್ಕಲ್, ಹೆಲ್ತ್, ಅಥವಾ ಒಂದು ಒಳ್ಳೆ ಬುಕ್ಸ್ ಓದುವಂಥದ್ದು, ಒಂದು ಒಳ್ಳೆ ಮೋಟಿವೇಶನಲ್ ವಿಡಿಯೋಗಳನ್ನ ನೋಡುವಂಥದ್ದು. ನಿಮ್ಮ ಲೈಫಿಗೆ ನೀವೇನ್ ಟಾರ್ಗೆಟ್ ಹಾಕೊಂಡು ಹೋಗ್ತಿದ್ರೆ, because ultimately you are the hero of your life. So ಹಂಗಿರ್ಬೇಕಾದ್ರೆ ನಿಮ್ಮ ಬದುಕಿಗೆ ನೀವು ಹೀರೋ ಆಗಿರ್ಬೇಕಾದ್ರೆ, ನೀವು ಹೀರೋ ಇನ್ನು ಏನ್ ಮೈನಸ್ ಇದೆ ನೋಡ್ಕೊಂಡು ನಿಮ್ಮ ಲೈಫ್ ಬಗ್ಗೆ ಫೋಕಸ್ ಮಾಡ್ಬೇಕು. ಫೈನಲಿ ಎಲ್ಲೋ ಒಂದ್ ಚೂರು ಪೇನ್ ಆದ್ರೆ ಅದನ್ನ ನೀವೇ ಅನುಭವಿಸ್ಬೇಕಾಗತ್ತೆ. ಆ ಪೇನ್ ಇನ್ನೊಬ್ರಿಗೆ ಫೀಲು ಆಗಲ್ಲ. Because of ನಿಮ್ದೊಂದು ಆತ್ಮ, ಸೋಲ್, ಒಂದು ಎಲ್ಲಾನು ಕೂಡ ಭಗವಂತ ನಿಮಗೆ ಸಪರೇಟ್ ಆಗಿ ಕೊಟ್ಟಿದ್ದಾನೆ. ಅವರಿಗೂ ಇದಕ್ಕೂ ಹ್ಮ್ ಜಸ್ಟ್ ಒಂದು ಇಮ್ಯಾಜಿನರಿ ಕನೆಕ್ಟ್ ಆಗಿರ್ತೀವಿ ಅಷ್ಟೇನೆ. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನಂದ್ರೆ, ಮನ್ಸಲ್ಲಿ ಒಂದು ಗಟ್ಟಿ ನಿರ್ಣಯ ಮಾಡ್ಬೇಕಾಗತ್ತೆ. ನಾನು ಯಾರಿಗೂ ಲೈಕ್ ಯಾರು ನನಗೆ ಅಗ್ರಿಮೆಂಟ್ ಮಾಡಿ ಬಂದಿಲ್ಲ, ನಾನು ಅವ್ರಿಗೆ ಅಗ್ರಿಮೆಂಟ್ ಮಾಡಿಲ್ಲ, ಸಾಯೋ ತನಕನೂ ಕೂಡ ಯಾರು ನಮ್ಮೊಟ್ಟಿಗೆ ಇರೋಕ್ಕೂ ಆಗಲ್ಲ. ಇದು ಒಂದು ಮೆಜಾರಿಟಿ ಆಫ್ ಒಂದು ರಿಯಾಲಿಟಿ ಆಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ. ಸೊ ಇಲ್ಲಿ ನಾವು ಯಾರು ನಮ್ಮನ್ನ Reject ಮಾಡ್ತಾರೆ ಅದನ್ನು ಒಪ್ಕೊಳ್ಬೇಕು, ಯಾರು ನಮ್ಮನ್ನ ಅಕ್ಸೆಪ್ಟ್ ಮಾಡ್ಕೊಳ್ ಮಾಡ್ಕೊಳ್ತಾರೆ ಅದನ್ನು ಒಪ್ಕೊಳ್ಬೇಕಾಗತ್ತೆ. Life it's a move on. ಈ ತರ ಯೋಚನೆ ಮಾಡಿದಾಗ ಇದು ಬಹಳ ಕಡಿಮೆ ಜನರಿಗೆ ಈ ತರ ಯೋಚನೆ ಬರುವಂತದ್ದು ಬಹಳ. Because ಯಾರು ಕೂಡ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಕ್ ಹೋಗಲ್ಲ, ಸೊ ಎಮೋಷನಲ್ ಯೋಚನೆ ಮಾಡ್ತಾರೆ. ಅಂಡ್ ಒಂದನ್ಸುತ್ತೆ, ಈಗ ನಾನು ಲೋನ್ಲಿನೆಸ್ ಆಗ್ಬಿಡ್ತು ಅಥವಾ ಲೈಫ್ ಮುಂದೆ ಹೇಗೆ, ಈ ತರದ ಭಯದಲ್ಲಿ ಹೋಗುತ್ತೆ. ಬಟ್ ಒಂದೇನಂತ ಹೇಳಿದ್ರೆ, ಇವತ್ತು ನೀವು ಕರೆಕ್ಟ್ ಆಗಿ ಯೋಚನೆ ಮಾಡಿ, ಎಷ್ಟೋ ಜನ ನಮ್ಮ ಮಧ್ಯೆ ಬಿಟ್ಟು ಹೋಗಿದ್ದಾರೆ, ತೀರ್ ಹೋಗಿದ್ದಾರೆ. ಈಗ ಒಂದು ಮರ ಇದೆ ಅಂದ್ಮೇಲೆ ಆ ಮರದಲ್ಲಿ ಹಣ್ಣಲ್ಲೇ ಹೋಗುತ್ತೆ, ಚಿಗುರಲ್ಲೇ ಬರುತ್ತೆ. ಸೊ it's ಪ್ರಕೃತಿ ನಿಯಮ. ಯಾರೋ ಹೋಗ್ತಿದ್ದಂಗೆನೆ ಒಂದ್ ಎರಡ್ ತಿಂಗಳು, ಮೂರ್ ತಿಂಗಳು, ಆರ್ ತಿಂಗಳು ಅವ್ರ ನೆನಪಲ್ಲಿ ಇರ್ತಾರೆ. ಹೋಗ್ತಾ ಹೋಗ್ತಾ ಒಂಟಿತನನೇ ರೂಢಿ ಆಗ್ತಾ ಹೋಗುತ್ತೆ, ಅದೇ ಬದುಕು ಅನ್ಸಕ್ ಶುರು ಆಗತ್ತೆ ಅಷ್ಟೇನೆ. ತೀರಾ ಎಮೋಷನಲಿ ಥಿಂಕ್ ಮಾಡೋದು I think ನಿಮ್ಮ ಒಂದು ಡಿಪ್ರೆಷನ್ಗೆ, ನಿಮ್ಮ ಒಂದು ಬದುಕಿಗೆ, ನಿಮ್ಮ ಒಂದು ಯೋಚನೆಗೆ ನೀವೇ ಕಲ್ಲಾಕೊಳ್ತೀರಾ. ಈ ಐದು ಟಿಪ್ಸು ನಿಮ್ಗೆ ಯಾರೋ ಒಬ್ಬ ವ್ಯಕ್ತಿ ತುಂಬಾ ಪ್ರೀತಿ ಮಾಡುವಂತ ವ್ಯಕ್ತಿ, ಎಸ್ ಇಲ್ಲಿಗೆ ಸ್ಟಾಪ್ ಮಾಡೋಣ, ಬೇಡ ನಮ್ ರಿಲೇಶನ್ಶಿಪ್ ಅಂತ ಅಂದಾಗ, ಸೊ ನಾವು ಯೋಚನೆ ಮಾಡ್ಬೇಕಾಗಿರೋದು ಈ ರೀತಿ. I think ಈ ವಿಡಿಯೋ ಒಂದು ಕ್ಲಾರಿಟಿ ಕೊಟ್ಟಿದೆ ಅನ್ಕೋತೀನಿ. ಕ್ಲಾರಿಟಿ ಕೊಟ್ಟಿದ್ರೆ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಇಷ್ಟ ಆದ್ರೆ ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಇಪ್ಪತ್ತೊಂಬತ್ತು ಸಾವಿರ ಒಂದು ಫ್ಯಾಮಿಲಿ ಆಗಿದೆ.
ಆದಷ್ಟು ಬೇಗ ಮೂವತ್ತು ಕಂಪ್ಲೀಟ್ ಆಗ್ಲಿ. ಅಂಡ್ ಅಗೇನ್ ಹೇಳ್ತಾ ಇದ್ದೀನಿ, ಫೇಸ್ಬುಕ್ ಹೊಸ ಒಂದು ಪೇಜ್ ನ ಕ್ರಿಯೇಟ್ ಮಾಡಿದ್ದೀನಿ, Jai ಸ್ಪೀಕರ್ ಅಂತ ಹೇಳಿ. ಸೊ ಅಲ್ಲೂ ಕೂಡ ಸಪೋರ್ಟ್ ಮಾಡಿ. Thank you so much guys. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ಬಾಯ್.